ಮುತ್ತು ಕೃಷಿ ಮಾಡೋದು ಹೇಗೆ? ಯೂಸಲಿ ಮುತ್ತು ಸಮುದ್ರದಲ್ಲಿ ಮಾತ್ರ ಸಿಗುತ್ತೆ ಅಂತ ಹೇಳ್ತಾರೆ. ಮುತ್ತುನ ನಾವು ಕೂಡ ಬೆಳಿಬೋದು, ಅದು ಯಾವ ರೀತಿ?
ವಿಜಯ್ ಅವರೇ, ಈ ಮುತ್ತು ಕೃಷಿ ಮಾಡೋದ್ರಿಂದ ಲಾಭ ಇದೆಯಾ?
ಖಂಡಿತ ಲಾಭ ಇದೆ. ಸೊ ನಾವು ಸೆಲೆಕ್ಟ್ ಮಾಡೋ ಮಸಲ್ಸ್ ಇರ್ಬೋದು, ನಾವು ಎಲ್ಲಿಂದ ತರ್ಸ್ಕೊಂತೀವಿ, ಯಾರು ಕಾಂಟ್ರಾಕ್ಟರ್ ಮಾಡ್ತೀವಿ, ಓನ್ ಮಾಡ್ತೀವಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಎಷ್ಟು ಖರ್ಚಾಗಿದೆ ಇದುವರೆಗೂ ನಿಮ್ಗೆ?
18 ಮಂತ್ಸ್ಗೆ 18 ಲ್ಯಾಕ್ಸ್ ಬರುತ್ತೆ.
ಯಾವ ಟೈಮಲ್ಲಿ ಇದನ್ನ ನೀರೊಳಗಡೆ ಹಾಕ್ಬೇಕು ಸರ್?
ಕಪ್ಪೆ ಚಿಪ್ ತಗೊಂಡ್ರೆ ಕಪ್ಪೆ ಚಿಪ್ 3 ಇಯರ್ಸ್ ಆದ್ಮೇಲೆ ಸರ್ಜರಿ ಮಾಡ್ಬೇಕು. ಯಾಕಂದ್ರೆ ಮಳೆಗಾಲ ಹೋಗಿ ಬಿಸಿಲು ಬರೋ ಆ ಫ್ರೇಮ್ ಇರುತ್ತೆ.
ಯಾವೆಲ್ಲ ಪರ್ಪೋಸ್ ಯೂಸ್ ಮಾಡ್ಕೋತಾರೆ?
ಮೈನ್ ರೀಸನ್ ಜ್ಯುವೆಲರೀಸ್ ಯೂಸ್ ಮಾಡ್ತಾರೆ, ಅದು ಮೈನ್. ಕಲ್ಟಿವೇಟ್ ಮಾಡ್ತಿರೋದ್ರಲ್ಲಿ ಜ್ಯುವೆಲರೀಸ್ಗೆ ಹೋಗುತ್ತೆ, ಫೇಶಿಯಲ್ ಯೂಸ್ ಮಾಡ್ಕೊಂತಾರೆ.
ಕಾಯಿಲೆ ಏನಾದ್ರು ಬರುತ್ತಾ?
ಓಮ್ಸ್ ಬರುತ್ತಲ್ವಾ, ಹುಳ, ರೆಡ್ ಕಲರ್ ಹುಳ ಬರುತ್ತೆ, ಅದು ಬಂದಿತ್ತು ಆಕ್ಚುಲಿ. ಅದನ್ನ ಹಾಕಿದಕ್ಕೆ ನಂಗೆ ಕ್ಲಿಯರ್ ಆಯ್ತು.
ಈ ನೀರ್ನ ಏನಾದ್ರು ಚೇಂಜಸ್ ಮಾಡ್ತಾ ಇರ್ಬೇಕು ಅವಾಗ ಅವಾಗ, ಅಥವಾ ಇದೇ ನೀರು ಓಕೆನಾ? ಯಾರಾದ್ರೂ ರೈತರು ಮಾಡಿದ್ರೆ ಲಾಭ ಇದೆಯಾ? ಸತ್ತೋಗೋ ಚಾನ್ಸಸ್ ಇರುತ್ತಾ?
ಪ್ರೀತಿಯ ಸಮಸ್ತ ಮಣ್ಣಿನ ಮಕ್ಕಳಿಗೆ ಕನ್ನಡ ಫಾರ್ಮರ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಮುತ್ತು ಕೃಷಿ ಮಾಡೋದು ಹೇಗೆ? ಯೂಸಲಿ ಮುತ್ತು ಸಮುದ್ರದಲ್ಲಿ ಮಾತ್ರ ಸಿಗುತ್ತೆ ಅಂತ ಹೇಳ್ತಾರೆ. ಮುತ್ತುನ ನಾವು ಕೂಡ ಬೆಳಿಬೋದು, ಅದು ಯಾವ ರೀತಿ ಮತ್ತೆ ಹೇಗೆ ವಿಜಯ್ ಎಂಬ ರೈತ ತಿಳಿಸ್ಕೊಡ್ತಾರೆ. ಬನ್ನಿ ಅವರಿಂದನೇ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ.
ವಿಜಯ್ ಅವರೇ, ಈ ಮುತ್ತು ಕೃಷಿ ಮಾಡೋದ್ರಿಂದ ಲಾಭ ಇದೆಯಾ?
ಖಂಡಿತ ಲಾಭ ಇದೆ. ಬಟ್ ನಾವು ಯಾವ ತರ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ಸ್ ಆಗುತ್ತೆ.
ಓಕೆ.
ಸೊ ನಾವು ಸೆಲೆಕ್ಟ್ ಮಾಡೋ ಮಸಲ್ಸ್ ಇರ್ಬೋದು, ನಾವು ಎಲ್ಲಿಂದ ತರ್ಸ್ಕೊಂತೀವಿ, ಯಾರು ಕಾಂಟ್ರಾಕ್ಟರ್ ಮಾಡ್ತೀವಿ, ಓನ್ ಮಾಡ್ತೀವಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಮ್ಮ ಪ್ರಕಾರ ನನ್ನ ಕೇಸಲ್ಲಿ ಪ್ರಾಫಿಟ್ ಇದೆ.
ಓಕೆ, ಎಷ್ಟು ಖರ್ಚಾಗಿದೆ ಇದುವರೆಗೂ ನಿಮ್ಗೆ?
ಸೊ ನಮ್ಮ ಕೇಸಲ್ಲಿ ತಗೊಂಡ್ರೆ ಸರ್, ಈಗ ನಾನು ಪಾಂಡ್ ಇರೋದು 80 by 80 feet ಇರೋದು ಪಾಂಡ್ ಇರೋದು. ಸೊ ನಾವು 12,000 ಹಾಕಿದ್ವಿ. ಸೊ 12,000ಗೆ ನಾವು ಇನ್ವೆಸ್ಟ್ ಮಾಡಿದ್ ಬಂದು 3.5 ಲಕ್ಷ ಇನ್ವೆಸ್ಟ್ ಮಾಡಿದ್ವಿ. ಅಂದ್ರೆ ಒಂದು ಮಸಲ್ಗೆ ನಮ್ಗೆ 30 to 35 rupees ಬಿತ್ತು.
ಓಕೆ.
ಸೊ ನಮ್ಮ ಎಕ್ಸ್ಪೆಕ್ಟೇಷನ್ ರಿಟರ್ನ್ಸ್ ಬಂದು 18 ಲ್ಯಾಕ್ಸ್ ಇದೆ. 18 ಮಂತ್ಸ್ಗೆ 18 ಲ್ಯಾಕ್ಸ್ ಬರುತ್ತೆ. ಸೊ ಅದರಲ್ಲಿ 4 ಲ್ಯಾಕ್ಸ್ ಇನ್ವೆಸ್ಟ್ಮೆಂಟ್ ಅಂತ ರಿಮೂವ್ ಮಾಡಿದ್ರೆ 14 ಲ್ಯಾಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ನಾವು.
ಈ ಮಜಲ್ಸ್ ಅಂದ್ರೆ ಏನು?
ಮಸಲ್ಸ್ ಅಂದ್ರೆ ಕಪ್ಪೆ ಚಿಪ್ಪು. ಯೂಶಲಿ ನಮಗೆ ಕಪ್ಪೆ ಚಿಪ್ಪು ಫ್ಲೋಯಿಂಗ್ ವಾಟರ್ ಸಿಗುತ್ತಲ್ಲ, ಅದು ಅಲ್ಲಿ ಸಿಗೋ ಕಪ್ಪೆ ಚಿಪ್ಪು, ಇದು ಅದೇ ಸೇಮ್ ಕಪ್ಪೆ ಚಿಪ್ಪುನೇ.
ಓಕೆ.
ಬಟ್ ಏನಂದ್ರೆ ನಾರ್ತ್ ಸೈಡ್ ಅಲ್ಲಿ ಆ ಕಪ್ಪೆ ಚಿಪ್ಪು ಬ್ರೀಡಿಂಗ್ ಮಾಡ್ತಿದ್ದಾರೆ. ಇದಕ್ಕಂದ್ರೆ ಬ್ರೀಡಿಂಗ್ ಮಾಡ್ತಿರೋದು ನಮ್ಗೆ ಅಲ್ಲಿ ಕಮ್ಮಿ ರೇಟ್ ಸಿಗುತ್ತೆ ಅಷ್ಟೇ.
ಓಕೆ.
ಇಲ್ಲ ಕಡೆ ಸಿಗುತ್ತೆ, ಬಟ್ ಅಲ್ಲಿ ತಗೊಂಡಿದ್ರೆ ಅವ್ರು ನಮ್ಗೆ ಪ್ರೈಸ್ ಕಮ್ಮಿ ಬೀಳುತ್ತೆ ಅಷ್ಟೇ.
ಈ ಕಪ್ಪೆ ಚಿಪ್, ಒಂದು ಕಪ್ಪೆ ಚಿಪ್ಗೆ ಎಷ್ಟು ಖರ್ಚು ಬೀಳುತ್ತೆ ಸರ್?
ಸರ್, ಒಂದು ಕಪ್ಪೆ ಚಿಪ್ಪು ಅಂದ್ರೆ ಅವ್ರು ಸಪ್ರೇಟ್ ಸಪ್ರೇಟ್ ಕೊಡ್ತಿದ್ದಿಲ್ಲ, ಗೊತ್ತಿಲ್ಲ. ಸೊ ನಮ್ಗೆ ಕೊಟ್ಟರು ಅವಾಗ ಸರ್, ನಮ್ಗೆ ಕಪ್ಪೆ ಚಿಪ್ಪು ಒಂದು ಕಪ್ಪೆ ಚಿಪ್ಪಲ್ಲಿ 2 ನ್ಯೂಕ್ಲಿಯಸ್ ಇರ್ತೀವಿ, ಅಂದ್ರೆ 2 ನ್ಯೂಕ್ಲಿಯಸ್ ಮೇಲೆ 2 ಪರ್ಲ್ಸ್ ಆಗುತ್ತೆ. ಸೊ ಒಂದ್ 2 ನ್ಯೂಕ್ಲಿಯಸ್ ಅವರೇ ಇಟ್ಕೊಡ್ತಾರೆ, ಲೇಬರ್ಸ್ ಅವರೇ ಎರಡು ಒಂದು ಕಪ್ಪೆ ಚಿಪ್ಪು ಸರ್ಜರಿ ಮಾಡಿ 2 ನ್ಯೂಕ್ಲಿಯಸ್ ಇಟ್ಕೊಟ್ಟು ಒಂದು ನೆಟ್ ಕೊಡ್ತಾರೆ ಇಡೋದಕ್ಕೆ. ನಾನು ನೋಡಿದಿರಲ್ವಾ, ಒಂದು ನೆಟ್ 10 ಪಾಕೆಟ್ಸ್ ಇರುತ್ತೆ. ಅದು ಒಂದು ನೆಟ್ ಕೊಟ್ಟರೆ ಅವರು ನಮಗೆ 30 ರುಪೀಸ್ ಹಂಗೆ ಬೀಳುತ್ತೆ ಕಾಸ್ಟ್. ನಮ್ಗೆ 30 ರುಪೀಸ್ ಬೀಳ್ತಿತ್ತು, ಈಗ 30 to 35 rupees time ಆಗುತ್ತೆ, ಹೋಗ್ತಾ ಹೋಗ್ತಾ ಇನ್ಕ್ರೀಸ್ ಆಗುತ್ತೆ ಪ್ರೈಸಸ್.
ಓಕೆ. ಯಾವ ಟೈಮಲ್ಲಿ ಇದನ್ನ ನಾವು ನೀರೊಳಗಡೆ ಹಾಕ್ಬೇಕು ಸರ್?
ಸೊ ಆಕ್ಚುಲಿ ಸರ್, ಇದಕ್ಕೆ ಸೀಸನ್ಸ್ ಇರುತ್ತೆ.
ಅಂದ್ರೆ ಫಸ್ಟ್ ನಾವು ಕಪ್ಪೆ ಚಿಪ್ ತಗೊಂಡ್ರೆ ಕಪ್ಪೆ ಚಿಪ್ಗೆ 3 ಇಯರ್ಸ್ ಆದ್ಮೇಲೆ ಸರ್ಜರಿ ಮಾಡಬೇಕು. ಸೊ ನಾವು ಫಸ್ಟ್ ಕಪ್ಪೆ ಚಿಪ್ ತಗೊಂತೀವಿ ಅನ್ಕೊಳ್ಳಿ. ನಾವು ಯೂಶಲಿ ನಾನು ನಾರ್ತಲ್ಲಿ ತಗೊಂಬಂದ್ವಿ ಕಪ್ಪೆ ಚಿಪ್ನ. ನಾವು ಬೆಂಗಳೂರಿಂದ ಲೈಕ್ ಕಪ್ಪೆ ಚಿಪ್ನ ಟ್ರಾನ್ಸ್ಫರ್ ಲೈಕ್ ಟ್ರೈನ್ ಹಾಕ್ಸ್ಕೊಂಬಂದ್ವಿ. ಬೆಂಗಳೂರು ಬಂತು, ಬೆಂಗಳೂರು ತಗೊಂಬಂದು ಇಲ್ಲಿ ಇಟ್ಕೊಂಡಿದ್ವಿ. ಇಟ್ಕೊಂಡಿದ್ದು 4 ಡೇಸ್ ಇಲ್ಲೇ ಕ್ವಾರಂಟೈನ್ ಇಟ್ಕೊಂಡಿದ್ವಿ. ನಮ್ಮ ಅಂದ್ರೆ ಈಚೆ ಈ ಮೇನ್ ಪಾಂಡಲ್ಲಿ ಟೆಂಪರರಿ ಪಾಂಡ್ ಇಟ್ಕೊಂಡಿದ್ವಿ.
ಓಕೆ.
ಆ ಪಾಂಡಲ್ಲಿ ಒಂದು 3-4 ಡೇಸ್ ಇಟ್ಕೊಂಡಿದ್ವಿ. ಅದು 1 ಫೀಟ್ ವಾಟರ್ಲಿ 3 ಡೇಸ್ 4 ಡೇಸ್ ಆದ್ಮೇಲೆ ಆ ಲೇಬರ್ಸ್ ಬಂದಿದ್ರು. ಲೇಬರ್ಸ್ ಬಂದು ಅವರೇ ಸರ್ಜರಿಯಲ್ಲೇ ಮಾಡ್ಕೊಡ್ತಾರೆ. ಅಂದ್ರೆ ಒಂದು ನ್ಯೂಕ್ಲಿಯಸ್ ಎರಡು ಸರ್ಜರಿ, ಒಂದು ಸರ್ಜರಿ ಮಾಡಿದ್ರೆ 2 ನ್ಯೂಕ್ಲಿಯಸ್ ಹಾಕ್ಬೋದು, ಈ ಕಡೆ ಎರಡು ಸೈಡಲ್ಲಿ ಹಾಕ್ತಾರೆ, ಮಾಡ್ಕೊಡ್ತಾರೆ. ಅದು ಸೀಸನ್ ಇದೆ, ಸೆಪ್ಟೆಂಬರ್ ಇಂದ ಮಾರ್ಚ್ ಒಳಗಡೆ ಮಾಡಬೇಕು ಆ ಪ್ರೊಸೆಸ್ನ.
ಓಕೆ, ಅದನ್ ಬಿಟ್ಟು ಬೇರೆ ಟೈಮಲ್ಲಿ ಮಾಡಿದ್ರೆ ಏನಾದ್ರು ಇಳುವರಿ ಬರಲ್ವಾ ಅಥವಾ ಏನು?
ಸೊ ಯಾಕೆ ಆ ಸೀಸನ್ ಮಾಡ್ಬೇಕು ಅಂತ ಹೇಳ್ತಾರೆ ಅಂದ್ರೆ, ಆ ಸೀಸನ್ ಮಳೆಗಾಲ, ಲೈಕ್ ಅದು ಮಳೆಗಾಲ ಹೋಗಿ ಬಿಸಿಲು ಬರೋ ಆ ಫ್ರೇಮ್ ಇರುತ್ತೆ. ಈ ಮಳೆಗಾಲ ಸ್ಟಾಪ್ ಆಗೋ ಆಲ್ಮೋಸ್ಟ್ ಸ್ಟಾಪ್ ಆಗ್ತಿರುತ್ತೆ, ಬಿಸಿಲು ಆಗ ಸ್ಟಾರ್ಟ್ ಆಗ್ತಿರುತ್ತೆ. ಆ ಫ್ರೇಮ್ ಅಲ್ಲಿ ಮಾಡಿದ್ರೆ ಅದಕ್ಕೆ ಲೈಕ್ ವೆದರ್ ಎಫೆಕ್ಟ್ ಆಗದಿರಲಿ ಅಂತ ಅಷ್ಟೇ. ಸರ್ಜರಿ ಮಾಡೋದಕ್ಕೆ ಫುಲ್ ಬಿಸಿಲಿದ್ರೆ ಕಷ್ಟ. ಅದಕ್ಕೆ ಸರ್ಜರಿ ಮಾಡ್ಬಿಟ್ಟು ಈಚೆ ಟೆಂಪರರಿ ಪಾಂಡ್ ಅಲ್ಲಿ ಇರ್ಬೇಕಲ್ಲ, ಟೆಂಪರರಿ ಪಾಂಡ್ ಫುಲ್ ಹಾಟ್ ಆಗಿದ್ರೆ ಅದು ತಗೊಳಕಾಗಲ್ಲ, ಸೆಟ್ ಹೋಗುತ್ತೆ. ಮತ್ತೆ ಅಲ್ಲಿಂದ ಟ್ರಾನ್ಸ್ಪೋರ್ಟೇಷನ್ ಬರುತ್ತಲ್ವ, ಆ ಟ್ರಾನ್ಸ್ಪೋರ್ಟೇಷನ್ ಅಲ್ಲಿರೋ ವೆದರ್ಗೂ ಸೆಟ್ ಆಗುತ್ತೆ ಅಂತ, ನಮ್ಗೆ ಎಲ್ಲಿಂದ ಬರುತ್ತೋ ಆ ವೆದರ್ ಸೆಟ್ ಆಗುತ್ತೆ, ಇಲ್ಲಿರೋ ವೆದರ್ ಸೆಟ್ ಆಗುತ್ತೆ ಅಂತ ಆ ಫ್ರೇಮ್ ಇಟ್ಕೊಂಡಿರೋದು. ಪ್ಲಸ್ ಬ್ರೀಡಿಂಗ್ ಸೀಸನ್ ಅಂತ ಅವ್ರಿಗೆ ಗೊತ್ತು ಈ ಟೈಮಲ್ಲೇ ಫಾರ್ಮರ್ಸ್ ಮಾಡ್ತಾರೆ ಅಂತ. ಸೊ ಅವರು ಒಂದು ಟೈಮ್ ಫ್ರೇಮ್ ಇಟ್ಕೊಂಡಿದ್ದಾರೆ, ಆ ಫ್ರೇಮಲ್ಲಿ ಮಾಡಿದ್ರೆ ನಮ್ಗೆ ಅಡ್ವಾಂಟೇಜ್ ಆಗುತ್ತೆ ಅಷ್ಟೇ.
ಇವಾಗ ಎಷ್ಟು ತಿಂಗಳಿಗೆ ಇದನ್ನ ಕಲ್ಟಿವೇಶನ್ ಮಾಡಕ್ ಬರುತ್ತೆ ಸರ್?
ಇದು ನಾನು ಮಾಡ್ತಿರೋದು ಫ್ರೆಶ್ ವಾಟರ್ ಪರ್ಲ್ಸ್ ಅಂತ. ಸೊ ಫ್ರೆಶ್ ವಾಟರ್ ಪರ್ಲ್ಸ್ ಅಲ್ಲಿ 2 ಟೈಪ್ಸ್ ಇದೆ. ಒಂದು ಡಿಸೈನರ್ ಪರ್ಲ್ಸ್, ಇನ್ನೊಂದು MOP pearls ಅಂತ. ಡಿಸೈನರ್ ಪರ್ಲ್ಸ್ ಬಂದು 8 to 10 months harvest ಮಾಡ್ಕೊಬೋದು. ಅದೇ MOP pearls ಬಂದು 18 ಮಂತ್ಸ್ ಆಗುತ್ತೆ. ನಾನು ಹಾಕಿರೋದು MOP pearls. So ಇದಕ್ಕೆ 18 ಮಂತ್ಸ್ ಆಗುತ್ತೆ ಹಾರ್ವೆಸ್ಟ್ ಮಾಡೋದಕ್ಕೆ.
ಈ ಮುತ್ತು ಎಲ್ಲೆಲ್ಲ ಹೋಗುತ್ತೆ, ಯಾವೆಲ್ಲ ಪರ್ಪೋಸ್ ಯೂಸ್ ಮಾಡ್ಕೋತಾರೆ?
ಮುತ್ತು ಬಂದು ನಾರ್ಮಲ್ ಆಗಿ ನಾವು ಜ್ಯುವೆಲರೀಸ್ ಯೂಸ್ ಮಾಡ್ತಾರೆ. ಮೈನ್ ರೀಸನ್ ಜ್ಯುವೆಲರೀಸ್ ಯೂಸ್ ಮಾಡ್ತಾರೆ, ಅದು ಮೈನ್. ಈಗ ನಾವು ಕಲ್ಟಿವೇಟ್ ಮಾಡ್ತಿರೋದ್ರಲ್ಲಿ ಜ್ಯುವೆಲರೀಸ್ಗೆ ಹೋಗುತ್ತೆ. ಅದು ಬಿಟ್ಟು ಅದನ್ನ ಅವ್ರ ಕಾಂಟ್ಯಾಕ್ಟ್ ಲೈಕ್ ಅದಕ್ಕೆ ಆ ಶೆಲ್ ಇರುತ್ತಲ್ವ, ಅದನ್ನ ಡಿಫ್ರೆಂಟ್ ಡಿಫ್ರೆಂಟ್ ಯೂಸ್ ಮಾಡ್ಕೊಂತಾರೆ. ಕಲ್ಟಿವೇಟ್ ಆದ್ಮೇಲೆ ಬೇಕಾದ್ರೆ ಆ ಶೆಲ್ ಪೌಡರ್ ಮಾಡಿ ಪರ್ಲ್ ಲೈಕ್ ಫೇಶಿಯಲ್ ಯೂಸ್ ಮಾಡ್ಕೊಂತಾರೆ, ಒಬ್ಬೊಬ್ರು ಪರ್ಲ್ ಅದು ಪೌಡರ್ ಮಾಡಿ ಬೇರೆ ಬೇರೆ ಯೂಸ್ ಮಾಡ್ಕೊಂತಾರೆ. ಬಟ್ ನಾವು ಕಲ್ಟಿವೇಟ್ ಮಾಡ್ತೀವಿ ಮೈನ್ ರೀಸನ್ ಬಂದು ಪರ್ಲ್ಸ್ಗೋಸ್ಕರನೇ.
ಓಕೆ,
ಅದನ್ನ ಅವ್ರ ಪರ್ಲ್ಸ್ ಬಂದು ಮೈನ್ ಆಗಿ ಜ್ಯುವೆಲರೀಸ್ ಯೂಸ್ ಮಾಡ್ತಿದ್ದಾರೆ.
ಒಂದು ನ್ಯೂಕ್ಲಿಯಸ್ಗೆ ಎಷ್ಟು ದುಡ್ಡು ಬೀಳುತ್ತೆ ಸರ್?
ಸರ್ ಅದೇ ಸರ್, ಒಂದು ನ್ಯೂಕ್ಲಿಯಸ್ಗೆ ನಮಗೆ 2 to 5 rupees ಹಂಗೆ ಬೀಳುತ್ತೆ. ಬಟ್ ಅವ್ರು ಬಿಟ್ಕೊಡೋದಿಲ್ಲ, ಅವ್ರು ಮಾಡ್ಕೊಡ್ತಾರಲ್ವ, ಅವ್ರಿಗೂ ಬಿಸ್ನೆಸ್ ಬೇಕಂತ ಅವರು ಶೇರ್ ಮಾಡೋದಿಲ್ಲ. ಒಂದು ಮಸಲ್ಗೆ ಇಷ್ಟು ಅಂತ ಹೇಳಿ ಅವ್ರು ಒಂದು ಪ್ಯಾಕೇಜ್ ತರ ಕೊಡ್ತಾರೆ. ಒಂದು ಮಸಲ್ಲು ಎರಡು, ಅದ್ರಲ್ಲಿ ಎರಡು ನ್ಯೂಕ್ಲಿಯಸ್ ಪ್ಲಸ್ ಸರ್ಜರಿ ಮಾಡೋಕೆ ಕಾಸ್ಟ್ ಹೇಳ್ತಾರೆ ಅವರು.
ಓಕೆ,
ಯಾಕೆಂದ್ರೆ ಎಲ್ಲಾನು ಸ್ಪ್ಲಿಟ್ ಮಾಡಿ ಹೇಳಿದ್ರೆ ನಾವು ಲೈಕ್ ಇದು ಮಾಡ್ತೀವಲ್ವಾ, ಸೊ ಬಾರ್ಗೇನ್ ಮಾಡ್ತೀವಿ ಅಂತ ಅವರು ಇಲ್ಲ ಇಷ್ಟು ಈ ತರ ಕಾಸ್ಟ್ ಕೊಡ್ತಾರೆ ಅವ್ರು. ಒಂದು ಪ್ಯಾಕೇಜ್ ತರ ಒಂದು ಮಸಲ್ಲು ಅವರೇ ಮಸಲ್ ಕೊಡ್ತಾರೆ, ಅವರೇ ನ್ಯೂಕ್ಲಿಯಸ್ ಕೊಡ್ತಾರೆ, ಅವರೇ ಲೇಬರ್ ಕಲ್ಸ್ಕೊಡ್ತಾರೆ ಮಾಡ್ಕೊಡೋದಕ್ಕೆ.
ಇವಾಗ ತುಂಬಾ ವೆರೈಟೀಸ್ ಆಫ್ ಪಲ್ಸ್ ಇದೆ ಅಂತ ಹೇಳ್ತಾರೆ, ಅದ್ರಲ್ಲಿ ನೀವು ಯಾವ್ದು ಹಾಕಿದ್ದೀರಾ?
ಸೊ ನಾವು ಹಾಕಿದ MOP pearls. Actually MOP pearls ಅಂದ್ರೆ ನ್ಯೂಕ್ಲಿಯಸ್ ಇದೆಯಲ್ವಾ, ಅದೇ ಪರ್ಲ್ ಆಗಕ್ಕೆ ಒಂದು ಇರ್ತೀವಿ ಮೆಟೀರಿಯಲ್, ಅದು MOP. ಅದು ಹೆಂಗ್ ಮಾಡ್ತಾರೆ ಅಂದ್ರೆ ಪರ್ಲ್ ಅದೇ ಶೆಲ್ ಇರುತ್ತಲ್ವಾ, ನಾರ್ಮಲ್ ಮಸಲ್ಸ್ ಅದೇ ಕಪ್ಪೆ ಚಿಪ್ಪು, ಆ ಶೆಲ್ ಇಂದ ಮಾಡ್ತಾರೆ.
ಓಕೆ.
ಮದರ್ ಪರ್ಲ್ಸ್ ಅಂತಾರೆ ನ್ಯೂಕ್ಲಿಯಸ್. ಆ ಶೆಲ್ನ ಪೌಡರ್ ಮಾಡಿ ಅದನ್ನೇ ಫರ್ಮೆಂಟೇಷನ್ ಮಾಡಿ ಇಟ್ಟು ಮಾಡ್ಕೊಳ್ಳೋದು, ಅದಕ್ಕೆ ನಾವು MOP pearls ಅಂತಾರೆ. ಸೊ ಅದೇ ಅಲ್ಲಿ ಪ್ರೆಸೆಂಟ್ ಏನಂತಾರೆ, ಎಲ್ಲಾ ಪರ್ಲ್ಸ್ ಆಲ್ಮೋಸ್ಟ್ ಡಿಮ್ಯಾಂಡ್ಸ್ ಅಲ್ಲಿ ಮಾರ್ಕೆಟ್ ಒಂದೇ ಡಿಮ್ಯಾಂಡ್ಸ್ ಇರುತ್ತೆ. ಬಟ್ ಇದು ಸ್ವಲ್ಪ ರೇಟ್ ಹೋಗುತ್ತೆ ಅಂತ ಹೇಳ್ತಾರೆ ಅಷ್ಟೇ, ಅದಕ್ಕಿಂತ ಸ್ವಲ್ಪ ಎಕ್ಸ್ಟ್ರಾ ಹೋಗುತ್ತೆ ಅಷ್ಟೇ ಇದು.
ಓಕೆ, ಇವಾಗ ನೀರೊಳಗಡೆ ಒಂದ್ ತಗೊಂಬಂದ್ ನೀರೊಳಗಡೆ ಹಾಕಿದ್ಮೇಲೆ ಅದನ್ನ ಯಾವ ತರ ಮೇಂಟೆನೆನ್ಸ್ ಮಾಡ್ಬೇಕು?
ಸೊ ನಾನು ಮಾಡಿರೋದು ಓಪನ್ ಫೀಲ್ಡ್ ಅಲ್ಲಿ ಮಾಡಿರೋದು ಫಾರ್ಮಿಂಗ್. ಒಂದು ಫಸ್ಟ್ ವೀಕ್ ಮಾತ್ರ ಫುಲ್ ಕೆಲಸ ಆಯ್ತು ನಮ್ಗೆ. ಅವ್ರು ಬಂದು ಸರ್ಜರಿ ಮಾಡಿಕೊಟ್ಟು ಪಾಂಡ್ ಇರೋದು ಒಂದು ಫುಲ್ ಒನ್ ಡೇ ಫುಲ್ ವೀಕ್ ಕೆಲಸ ಆಯ್ತು.
ಅದಾದ್ಮೇಲೆ ನಾನು ಓನ್ಲಿ ಮಂತ್ಲಿ 2 ಟೈಮ್ಸ್ ಫೀಡ್ ಹಾಕ್ತೀವಿ ಇದಕ್ಕೆ, ಮತ್ತೆ 2 ಟೈಮ್ಸ್ ಚೆಕ್ ಮಾಡ್ತೀವಿ. ಚೆಕ್ ಮಾಡೋದ್ರೆ ಜಸ್ಟ್ ಹಿಂಗೆ ಎತ್ತಿ ಈ ರೋಪ್ಸ್ ಎತ್ಬಿಟ್ಟು ನೋಡೋದು, ಮಸಲ್ಸ್ ಬದುಕಿದೆ ಇಲ್ವಾ ಅಂತ ಚೆಕ್ ಮಾಡೋದು. ಜಸ್ಟ್ ಒಂದು ನಮ್ಗೆ ಅವೇರ್ನೆಸ್ಗೋಸ್ಕರ ಎಷ್ಟು ಬದುಕಿದೆ ಎಷ್ಟು ಇಲ್ಲ ಚೆಕ್ ಮಾಡೋದು.
ಅದು ಬದುಕಿದೆ ಅಥವಾ ಸತ್ತಿದೆ ಅಂತ ಯಾವ ತರ ನಿಮಗೆ ಗೊತ್ತಾಗುತ್ತೆ?
ಕಪ್ಪೆ ಯೂಶಲಿ ಮೌತ್ ಫುಲ್ ಕ್ಲೋಸ್ ಆಗಿದ್ರೆ, ಫುಲ್ ಕ್ಲೋಸ್ ಆಗಿರುತ್ತೆ, ಆಲ್ಮೋಸ್ಟ್ ಫುಲ್ ಕ್ಲೋಸ್ ಆಗಿದ್ರೆ ಬದುಕಿದೆ ಅಂತ ಅರ್ಥ. ಮೌತ್ ಓಪನ್ ಆದ್ರೆ ಅಟ್ಲೀಸ್ಟ್ ಗೊತ್ತಾಗುತ್ತೆ, ಒಂದು ಅರ್ಧ ಇಂಚ್ ಮೌತ್ ಓಪನ್ ಆದ್ರೆ ಸತ್ತೋಗಿದೆ ಅಂತ ಅರ್ಥ. ಮೌತ್ ಓಪನ್ ಆದ್ರೆ ಅಷ್ಟೇ ಸತ್ತೋಯ್ತು ಅಂತ ಅಷ್ಟೇ ಅದು.
ಓಕೆ. ಈ ಸತ್ತೋಗೋ ಚಾನ್ಸಸ್ ಇರುತ್ತಾ?
ಹೌದು ಸರ್, ಈಗ ನಾವು ಯೂಶಲಿ ನಮ್ಮ ಲೆಕ್ಕ ನೋಡ್ಕೊಂಡ್ರೆ ನಾವು ಈಗ 100 ಮಸಲ್ಸ್ ಹಾಕಿದ್ರೆ ನಾವು ಅದು 50% ಅಷ್ಟೇ ಸರ್ವೇ ಆಗುತ್ತೆ. ಅದು ನ್ಯಾಚುರಲ್ ಆಗಿ ಎಷ್ಟು ಸಾಯುತ್ತೆ ಅಂತ, ನ್ಯಾಚುರಲ್ 32% ಸತ್ತೋಗುತ್ತಂತೆ. ಸೊ ಫಸ್ಟ್ ಪ್ಲಸ್ ನಮ್ಮ ಸಣ್ಣ ಪುಟ್ಟ ಮಿಸ್ಟೇಕ್ನ ಸಾಯುತ್ತೆ. ಸೊ ನಾವು 100 ಹಾಕ್ಬಿಟ್ಟು ಅದ್ರಲ್ಲಿ ನಮ್ಗೆ 45% ಸರ್ವೆ ಆದ್ರೆ ನಮಗೆ 2 to 3 times profit ಬರುತ್ತೆ.
ಮುತ್ತು ಕೃಷಿಗೆ ಏನಾದ್ರೂ ಕಾಯಿಲೆ ಏನಾದ್ರೂ ಬರುತ್ತಾ? ರೋಗ ಯಾವ ತರ?
ನಮಗೆ ಇಲ್ಲಿ ನಾನು ಫೇಸ್ ಮಾಡಿದ್ ಬಂದು ಒಂದೇ ರೆಡ್ ವರ್ಮ್ಸ್ ಬಂದಿತ್ತು. ವರ್ಮ್ಸ್ ಬರುತ್ತಲ್ವಾ, ಹುಳ, ರೆಡ್ ಕಲರ್ ಹುಳ ಬರುತ್ತೆ, ಅದು ಬಂದಿತ್ತು ಆಕ್ಚುಲಿ. ಅದು ಬಂದಿದ್ದಕ್ಕೆ ಅದೊಂದೇ ಇಷ್ಟು ಫೇಸ್ ಮಾಡಿದ್ದು, ಅದೊಂದು ಮಾತ್ರ ನಾವು ಆಯ್ತು, ಲೈಕ್ ಸೇವ್ ಮಾಡ್ಕೊಳಕ್ ಆಯ್ತು ನಮ್ಮ ಕೈಯಲ್ಲಿ.
ಅದಕ್ಕೆ ಏನು ಔಷಧಿ ಏನು?
ಅದಕ್ಕೆ ನಾವು ಟರ್ಮರಿಕ್ ಪೌಡರ್ ಹಾಕ್ತೀವಿ, ಹಳದಿ ಪೌಡ್ರು, ಅದನ್ನ ಹಾಕಿದ್ದಕ್ಕೆ ನಂಗೆ ಕ್ಲಿಯರ್ ಆಯ್ತು ಆಕ್ಚುಲಿ.
ಓಕೆ. ಎಷ್ಟು ಎಷ್ಟು ಪ್ರಮಾಣದಲ್ಲಿ ಹಾಕಿದ್ರಿ ನೀವು?
ನಾನು ಮಂತ್ಗೆ ಅರ್ಧ ಕೆಜಿ ಅಂತ ಹಾಕ್ತೆ. ಫಸ್ಟ್ ಮಂತ್ ಮಾತ್ರ 1 kg ಹಾಕ್ತೆ, ಆಮೇಲೆ ಇನ್ನೊಂದು ಮಂತ್ಗೆ ಹಾಫ್ ಕೆಜಿ ಹಾಕ್ತೆ, ಆಮೇಲೆ ಇಶ್ಯೂ ಕ್ಲಿಯರ್ ಆದ್ಮೇಲೆ ಸ್ಟಾಪ್ ಮಾಡ್ಬಿಟ್ಟೆ, ಹಾಕಿಲ್ಲ ಆಮೇಲೆ ನಾನು.
ಈ ನೀರ್ನ ಏನಾದ್ರೂ ಚೇಂಜಸ್ ಮಾಡ್ತಾ ಇರ್ಬೇಕಾ ಅವಾಗ ಅವಾಗ, ಅಥವಾ ಇದೇ ನೀರು ಓಕೆನಾ ಏನು?
ಸೊ ಸರ್ ಆಕ್ಚುಲಿ ಈ ಮಸಲ್ಸ್ಗೆ ಅಂತ ಹೇಳ್ತಿದ್ದೆ ಅಲ್ವಾ, ಮಸಲ್ಸ್ ಬದುಕೋದಕ್ಕೆ 2-3 ಪ್ಯಾರಾಮೀಟರ್ಸ್ ಇದೆ. ಹೆಂಗೆ ಅಂದ್ರೆ ಅದಕ್ಕೆ ಸೆಟ್ ಆಗೋದು ಬಂದು pH ammonia ಇರಬೇಕು ಕರೆಕ್ಟಾಗಿ. pH ಬಂದು 6.5 to 8.5 ಇರಬೇಕು, ಅಮೋನಿಯಾ ಬಂದು 0.2 ಒಳಗಡೆ ಇರಬೇಕು. ಆ ಪ್ಯಾರಾಮೀಟರ್ಸ್ ಇದ್ರೆ ಅದು ಬದುಕುತ್ತೆ. ಸೊ ಅದಕ್ಕೆ ತರ ಅದಕ್ಕೆ ಬೇಕಾದ್ರೆ ಏನೋ ನಾವು ಕ್ರಿಯೇಟ್ ಮಾಡಬೇಕು. ನಾವು ಈ ಕ್ರಿಯೇಟ್ ಮಾಡೋದಷ್ಟೇ ನಮ್ ಕೆಲಸ ಇರುತ್ತೆ. ಇನ್ ಕೇಸ್ ಒಂದು pH ಏನಾದ್ರು 6.5 ಕೆಳಗಡೆ ಹೋದ್ರೆ ಅವಾಗ ವಾಟರ್ ರಿಮೂವ್ ಮಾಡಬೇಕಾಗುತ್ತೆ.
ಓಕೆ.
ಅದೇ ಇನ್ ಕೇಸ್ pH 8.5 ಮೇಲೆ ಹೋದ್ರೆ ಅವಾಗ ರಿಮೂವ್ ಮಾಡಬೇಕಾಗುತ್ತೆ. ಇಲ್ಲ ಎಲ್ಲ ಎರಡು pH ammonia correct ಆಗಿದ್ರೆ ನಾವೇನು ಚೇಂಜ್ ಮಾಡೋದೇ ಬೇಕಿಲ್ಲ.
ಯಾವಾಗ ಯಾವಾಗ ಚೆಕ್ ಮಾಡ್ಕೋತಾ ಇರ್ಬೇಕು ಇದನ್ನ?
ಸರ್ ಇದು ಬಂದು ಇಲ್ಲ ಸ್ಟಾರ್ಟಿಂಗ್ ನಾನು every monthly 2 to 3 times check ಮಾಡ್ತಿದ್ದೆ. ಎವ್ರಿ ವೀಕ್ ಚೆಕ್ ಮಾಡಿದೆ ಅನ್ಕೊಳ್ಳಿ ಸ್ಟಾರ್ಟಿಂಗ್ ಮಾತ್ರ, ಯಾಕಂದ್ರೆ ಐಡಿಯಾ ಗೊತ್ತಿಲ್ವಲ್ಲ ನಮ್ಗೇನು ಅಂತ. ಆಮೇಲೆ 1 ಮಂತ್ ಒಂದ್ಸಲ ಚೆಕ್ ಮಾಡಿ ಯಾಕೆ ಗೊತ್ತಾಯ್ತು ನನಗೆ. ಫಸ್ಟ್ ಯೂಶಲಿ ಹೆಂಗೆ ಅಫೆಕ್ಟ್ ಆಗುತ್ತೆ, ನಾವು ಆಲ್ರೆಡಿ ಸ್ಟಾರ್ಟ್ ಮಾಡೋವಾಗಲೇ ಚೆಕ್ ಮಾಡಿ ಸ್ಟಾರ್ಟ್ ಮಾಡ್ತೀವಿ, ವಾಟರ್ ಚೆಕ್ ಟೆಸ್ಟ್ ಮಾಡಿಸ್ತೀವಿ. ನಮ್ಮ pH 6.5 8.5 ಇದ್ರೆ ನಾವು ಸ್ಟಾರ್ಟ್ ಮಾಡಿಸ್ತೀವಿ, ಇಲ್ಲ ನಾವು ಸ್ಟಾರ್ಟ್ ಮಾಡೋಕ್ಕಾಗಲ್ಲ. ಸೊ ನಾವು ವಾಟರ್ ಕರೆಕ್ಟ್ ಆಗಿದ್ದಾಗ ಯಾಕೆ ಎಫೆಕ್ಟ್ ಆಗುತ್ತೆ ಅನ್ನೋ ಥಾಟ್ ಇರುತ್ತೆ. ಆಮೇಲೆ ನಾವು ಫುಡ್ ಹಾಕೋ ಫುಡ್ ಚೇಂಜ್ ಆಗುತ್ತೆ, ರೈನ್ ವಾಟರ್ ಚೇಂಜ್ ಆಗುತ್ತೆ. ಸೊ ಆ ಥರ ನೋಡಿದ್ದಕ್ಕೆ ನನಗೆ ಗೊತ್ತಾಗಿದೆ ಏನು ಅಂದ್ರೆ, ನಾವು ಸುಮ್ಮನೆ ಅದನ್ನ ಚೇಂಜ್ ಆಗಲ್ಲ, ನಮ್ಮಿಂದನೇ ಎಫೆಕ್ಟ್ ಆಗುತ್ತೆ ಅದಕ್ಕೆ.
ಓಕೆ.
ನಾವು ಹಾಕೋ ಫೀಡ್ ಇಂದ ಎಫೆಕ್ಟ್ ಆಗುತ್ತೆ, ಇಲ್ಲಾಂದ್ರೆ ರೈನ್ ವಾಟರ್ ಇಂದ ಎಫೆಕ್ಟ್ ಆಗುತ್ತೆ. ಆ ಟೈಮ್ ಮಳೆ ಜಾಸ್ತಿ ಬಂದಾಗ ಚೆಕ್ ಮಾಡ್ಕೊಂತೀನಿ, ಇಲ್ಲ ಫೀಡ್ ಹಾಕ್ಮೇಲೆ ಸ್ವಲ್ಪ ಚೆಕ್ ಮಾಡ್ಕೊಂತೀನಿ. ಆಮೇಲೆ ಅದು ಅಮೋನಿಯಾ ಇರುತ್ತೆ, ಅಂದ್ರೆ ಮಸಲ್ಸ್ ಇದೆಯಲ್ವಾ ಕಪ್ಪೆ ಚಿಪ್ಪು, ಅದು ರೇಸ್ ಮಾಡಿ ವೇಸ್ಟ್ ಎಲ್ಲ ಅಮೋನಿಯಾ ಬರುತ್ತೆ. ಸೊ ಆವಾಗ ಎವ್ರಿ ಮಂತ್ ನಾನು ಚೆಕ್ ಮಾಡೋ ಸ್ಟಾರ್ಟ್ ಮಾಡಿದ್ದೀನಿ ಈಗ.
ಮಳೆ ನೀರಿಂದನೂ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತಾ?
ಹೌದು ಸರ್, ಮಳೆ ನೀರಿನ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಹೆಂಗೆ ಅಂದ್ರೆ ನಾನು ಹೇಳಿದ್ನಲ್ಲ, ಇದು 6.5 8.5 ಇರಬೇಕು pH ಇದಕ್ಕೆ. ಮಳೆ ನೀರಲ್ಲಿ 5 to 6 ಇರುತ್ತೆ pH ಅಸಿಡಿಟಿಗಳು. ಓಕೆ, ಸೊ ಆ ನೀರು ಮಳೆ ನೀರು ಬಂದು ಡಾಮಿನೇಟ್ ಮಾಡಿದಾಗ, ಈಗ ಇಷ್ಟು ನೀರಿದೆ ಅನ್ಕೊಳ್ಳಿ, ಇದಕ್ಕಿಂತ ಜಾಸ್ತಿ ಮಳೆ ನೀರು ಬಂದಾಗ pH ಕಮ್ಮಿ ಆಗುತ್ತೆ.
ಓಕೆ.
ಆವಾಗ ಮಳೆ ಚೇಂಜ್ ಮಾಡಬೇಕು. ಸ್ವಲ್ಪ ನೀರು ಬಂದ್ರೆ ಪರವಾಗಿಲ್ಲ, ನನಗೆ ನಿನ್ನೆ ಮೊನ್ನೆ ಮಳೆ ಬಂತು, ಅವಾಗ ಹಾಫ್ ಫೀಟ್ ವಾಟರ್ ಬಂತು, ಅವಾಗ ನನಗೆ ಓಕೆ, ನಾನು 8.3 ಏನಾಯ್ತು pH currently, ಆ ಮಳೆ ಬಂದಿದ್ದಕ್ಕೆ 7.6 ಆಯಿತು, 7.6 7.5 ಆಯಿತು, ಅದು ಓಕೆನಾ ನನಗೆ. ಸ್ವಲ್ಪ ಮಳೆ ಬಂದ್ರೆ ಓಕೆನೆ, ಜಾಸ್ತಿ ಮಳೆ ಬಂದು ಇದು ಓವರ್ಫ್ಲೋ ಆಗಿ ಆವಾಗ ಅದೇ ಚೇಂಜ್ ಮಾಡಬೇಕಾಗುತ್ತೆ ವಾಟರ್ ಮತ್ತೆ ಆ ಥರ.
ಪಲ್ಸ್ಗೆಲ್ಲ ಆಕ್ಸಿಜನ್ ಎಲ್ಲ ಯಾವ ರೀತಿ ಕೊಡ್ತೀರಾ ನೀವು?
ಸೊ ಪಲ್ಸ್ಗೆ ಯೂಶಲಿ ಆಕ್ಸಿಜನ್ಗೋಸ್ಕರ ಲೈಕ್ ಏರೇಟರ್ಸ್ ಇರ್ತಾರೆ. ಸೊ ನಾನು ಓಪನ್ ಫೀಲ್ಡ್ ಅಲ್ಲಿ ಮಾಡಿರೋ ಅಡ್ವಾಂಟೇಜ್ಗೆ ನನಗೆ ನಾನು ಮಾರ್ನಿಂಗ್ ಟೈಮ್ ಏರೇಟರ್ ಏನು ಕೊಡೋದಿಲ್ಲ. ಸೊ ಈ ನೀವು ನೋಡಿದ್ರೆ ವಾಟರ್ಲಿ ಮೂವ್ಮೆಂಟ್ ವೇವ್ಸ್ ಕ್ರಿಯೇಟ್ ಆಗಿದೆ, ಆಟೋಮೆಟಿಕ್ ವೇವ್ಸ್ ಕ್ರಿಯೇಟ್ ಬರ್ತಾ ಇದೆ.
ಹೌದು.
ಸೊ ನಾನು ಮಾರ್ನಿಂಗ್ ಟೈಮಲ್ಲಿ ಏನೂ ಆಕ್ಸಿಜನ್ ಕೊಡೋದಿಲ್ಲ, ಓನ್ಲಿ ನೈಟ್ ಟೈಮ್ ಮಾತ್ರ ಒಂದು ಹಾಫ್ ಎಚ್ ಮೋಟರ್ ಇಟ್ಕೊಂಡಿದ್ದೀನಿ. ಅದನ್ನ only night, like night 5 to morning, ಸರಿ, night 10 to morning 5 ವರೆಗೂ ರನ್ ಆಗ್ತಾ ಇರುತ್ತೆ. ಎವ್ರಿ 1 ಅವರ್ ಹಂಗೆ ಟೈಮರ್ ಇಟ್ಬಿಟ್ಟಿದ್ವಿ, 1 ಅವರ್ 1 ಅವರ್ ಗ್ಯಾಪಲ್ಲಿ ರನ್ ಆಗ್ತಾ ಇರುತ್ತೆ. ಸೊ ಜಸ್ಟ್ ಅದು ಓನ್ಲಿ ಆ ಮೂಮೆಂಟಮ್ ಕ್ರಿಯೇಟ್ ಮಾಡೋಕ್ಕಷ್ಟೇ ನಾನು ಯೂಸ್ ಮಾಡ್ತಿದ್ದೀನಿ.
ಇದೇ ಜಾಗದಲ್ಲಿ ಮೀನ್ ಕೂಡ ಸಾಕೊಂಬೋದಾ?
ಹಾಂ ಸರ್, ಈ ಜಾಗದಲ್ಲಿ ಮೀನು ಕೂಡ ಸಾಕ್ಬೋದು, ಬಟ್ ಎಲ್ಲ ವೆರೈಟಿ ಸಾಕೋಕ್ಕಾಗುತ್ತೆ ಅಂತ ಅನ್ಕೋತಿಲ್ಲ.
ಹ್ಮ್.
ಬಟ್ ಸ್ವಲ್ಪ ವೆರೈಟೀಸ್ ಹೇಳಿದಾರೆ ಆಲ್ರೆಡಿ, ಏನು ಕಾಟ್ಲಾ, ರಾಹು ಅಂತ ಹೇಳಿದ್ರು. ಬಟ್ ನಾನು ಫುಲ್ ರಿಸರ್ಚ್ ಮಾಡಕ್ ಹೋಗಿಲ್ಲ, ಯಾಕೆ ನಾನು ಓಪನ್ ಫೀಲ್ಡಲ್ಲಿ ಮಾಡ್ತಿರೋದು ರೀಸನ್ಗೋಸ್ಕರ ನಾನು ಫುಲ್ ಹಾಕಿಲ್ಲ. ಯಾಕೆಂದ್ರೆ ಮೀನು ಹಾಕಿದ್ರೆ ಒಂದು ಅಡ್ವಾಂಟೇಜ್ ಏನಾಗುತ್ತೆ ಅಂದ್ರೆ, ಇದರಲ್ಲಿ ಪಾಚಿ ಎಲ್ಲ ಗಟ್ಟಿ ಇರೋ ಪಾಚಿ ಎಲ್ಲ ತಿಂದು ಕ್ಲಿಯರ್ ಮಾಡುತ್ತೆ. ನೆಟ್ಟಲ್ಲಿ ಫುಲ್ ಗಟ್ಟಿ ಪಾಚಿ ಇದೆ, ತಿಂದು ಕ್ಲಿಯರ್ ಮಾಡಿದ್ರೆ ನೆಟ್ಟು ಸೇಫ್, ಅಂದ್ರೆ ಅದಕ್ಕೆ ಆಕ್ಸಿಜನ್ ಸ್ವಲ್ಪ ಸ್ವಲ್ಪ ಚೆನ್ನಾಗಾಗುತ್ತೆ.
ಹೌದು.
ಪ್ಲಸ್ ಮತ್ತೆ ಮೀನಿಗೆ ಅದು ಅಡ್ವಾಂಟೇಜ್ ಆಯ್ತು.
ಇದಕ್ ಫುಡ್ ಎಲ್ಲ ಯಾವ ರೀತಿ ಕೊಡ್ತೀರಾ? ಏನ್ ಫುಡ್ ಕೊಡ್ತೀರಾ?
ಸರಿ, ಫುಡ್ ಬಂದಿದ್ದಕ್ಕೆ ಪಾಚಿನೇ ಅಲ್ಲಿಗೆ ಕೊಡ್ಬೇಕು ಫುಡ್ಡು.
ಹ್ಮ್ ಹ್ಮ್
ಪಾಚಿನ ಅದಕ್ಕೆ ಲಿಕ್ವಿಡ್ ಫಾರ್ಮಲ್ಲಿ ಕೊಡ್ಬೇಕು ನಾವು ಅಷ್ಟೇ. ಸೊ ನಾವು ಬಂದು ನಾವು ಓನು ಪ್ರಿಪೇರ್ ಮಾಡ್ಕೊಂತೀವಿ, ನಾನು ರೆಡಿಮೇಡ್ ಫೀಡ್ ಅಂತ ತೊಗೊಂತಿಲ್ಲ.
ಹ್ಮ್
ಲೈಕ್ ನಾನು ಪ್ರಿಪೇರ್ ಮಾಡ್ಕೊಂತೀನಿ. ಹೆಂಗೆ ಅಂದರೆ ರೈಸ್ ಪ್ರಾನು ಮತ್ತೆ ಮಸ್ಟರ್ಡ್ ಕೇಕ್ ಮತ್ತೆ ಬೆಲ್ಲ ಅವೆಲ್ಲ ಹಾಕಿ ಒಂದು ಚೀಲದಲ್ಲಿ ಇಟ್ಬಿಡ್ತೀನಿ ಒಂದು ರೇಷಿಯೋದಲ್ಲಿ ಇಟ್ಬಿಟ್ಟು ಆ 2 ಡೇಸ್ ಫರ್ಮೆಂಟೇಷನ್ ಆದಮೇಲೆ ಫರ್ಮೆಂಟೇಷನ್ ಆಗಿರೋ ವಾಟರ್ನ ಸ್ಪ್ರೆಡ್ ಮಾಡ್ತೀನಿ, ಜಸ್ಟ್ ಬಕೆಟಲ್ಲಿ ಚೆಲ್ತೀನಿ ಅಷ್ಟೇ.
ಹ್ಮ್. ಓಕೆ
ಸೊ ನಾನು ಯೂಸ್ ಮಾಡಿದ್ರೆ ಆ ಥರ ಫುಡ್, ಬಟ್ ನೀವು ಬೇರೆ ಥರ ಮಾಡ್ಕೋಬೋದು. ಒಬ್ಬ ಸ್ವಲ್ಪ ಸ್ವಲ್ಪ ಸಗಣಿ ಹಾಕ್ತಾರೆ, ಸ್ವಲ್ಪ ಸುಣ್ಣ ಹಾಕ್ತಾರೆ ಏನೋ, ಬಟ್ ನನಗೆ ನನ್ನ ಮೆಥಡಲ್ಲಿ ಚೆನ್ನಾಗಿದೆ, ಸೊ ಅದೇ ಯೂಸ್ ಮಾಡ್ತಿದ್ದೀವಿ ನಾವು. ಇಲ್ಲಿ ನೀವು ನೋಡ್ತಿರ್ಬೋದು, ಇದೆಲ್ಲ ಪರ್ಲ್ಸ್ ಆಲ್ರೆಡಿ ಹಾರ್ವೆಸ್ಟ್ ಮಾಡಿರೋದು. ಸೊ ಈ ಪರ್ಲ್ಸ್ ಎಲ್ಲ ಆಕ್ಚುಲಿ ಈಗ ಆಲ್ರೆಡಿ 3 to 4 carats ಇರುತ್ತೆ. ನಾವು ಆಲ್ರೆಡಿ ಟೆಸ್ಟ್ ಮಾಡಿಸಿದೀವಲ್ಲ, ಟೆಸ್ಟ್ ಅಂದರೆ ಲಾಸ್ಟ್ ಮಂತ್ ನಾನು ಟೆಸ್ಟ್ ಮಾಡಿಸಿದೆ. ಸೊ ಟೆಸ್ಟ್ ಮಾಡ್ಸೋ ನಾವು ನೋಡಿದಾಗ ಈಗ ಆಲ್ರೆಡಿ 3 to 4 carats ಇದೆ ಎಲ್ಲ. ಅಂದ್ರೆ ಆವರೇಜ್ ಒಂದು 10 ಪರ್ಲ್ಸ್ ಚೆಕ್ ಮಾಡ್ಸೋದಕ್ಕೆ ಒಂದೊಂದು 3 ಪರ್ಲ್ಸ್, ಒಂದು 3 ಬಂತು, ಒಂದು 3.5 to 4 carats ಬಂದಿದೆ ಆಲ್ರೆಡಿ ಪರ್ಲ್ಸ್ ಎಲ್ಲಾನು. ಸೊ ಈಗ ಲೈಕ್ ಇನ್ನು ಆಲ್ರೆಡಿ 6 ಇದೆಲ್ಲ 16 ಮಂತ್ಸ್ ಓಲ್ಡ್ ಪರ್ಲ್ಸು. ಇನ್ನೊಂದು 2 ಮಂತ್ಸ್ ಆದರೆ ಕಂಪ್ಲೀಟ್ ಆಗಿ ನಮ್ಗೆ ಹಾರ್ವೆಸ್ಟ್ ಟೈಮ್ ಬಂದ್ಬಿಡುತ್ತೆ. ಇನ್ನು 2 ಮಂತ್ಸ್ ಆದರೆ ಇನ್ನೇನಾಗುತ್ತೆ ಅಂದರೆ ಇನ್ನೊಂದು 2 ಕ್ಯಾರೆಟ್ಸ್ ಗ್ರೋ ಆಗುತ್ತೆ. ಸೊ 2 ಕ್ಯಾರೆಟ್ಸ್ ಗ್ರೋ ಆದಾಗ 5 ಕ್ಯಾರೆಟ್ಸ್ ಗ್ರೋ ಆಗುತ್ತೆ ಕಂಪ್ಲೀಟ್ ಆಗಿ. 5 ಕ್ಯಾರೆಟ್ಸ್ ಗ್ರೋ ಆದರೆ ಅವಾಗ ಹೋಲ್ಸೇಲ್ ಪ್ರೈಸಲ್ಲಿ ತೊಗೊಳಕ್ಕೆ ರೆಡಿ ಇರ್ತಾನೆ ನಮ್ಮ ಹತ್ರ. ಅಂದ್ರೆ ಸೊ ಅವಾಗ ನಾವು ಅಟ್ಲೀಸ್ಟ್ ಪ್ರೈಸ್ ಬಾರ್ಗೇನ್ ಮಾಡ್ಬೋದಾಗಲಿ, ಏನಾದರೂ ಮಾಡ್ಬೇಕಂದ್ರೆ ಅಟ್ಲೀಸ್ಟ್ 5 ಕ್ಯಾರೆಟ್ಸ್ ನಮ್ಗೆ ಇರಬೇಕು. ಲೈಕ್ ನಮ್ಗೆ ಈಸಿ ಆಗುತ್ತೆ ಮಾರ್ಕೆಟಿಂಗ್, ಲೈಕ್ ಮಾರ್ಕೆಟ್ ಮಾಡೋಕ್ಕಾಗಲಿ, ನಾವೇ ಸೆಲ್ ಮಾಡೋಕ್ಕಾಗಲಿ, ನಮ್ಗೆ ಸೆಲ್ ಹೆಲ್ಪ್ ಆಗುತ್ತೆ ಸ್ವಲ್ಪ.
ಸರ್, ಇವಾಗ ನಿಮ್ದು ಪಾಂಡ್ ಯಾವ ತರ ಸೆಟಪ್ ಮಾಡ್ಕೊಂಡಿದ್ದೀರಾ? ಎಷ್ಟು ಅಳತೆಲಿದೆ?
ಸೊ ನಮ್ಮ ಪಾಂಡ್ ಸೆಟಪ್ ಬಂದು 80 feet by 80 feet ಇನ್ನ ಡೆಪ್ತ್ ಇದೆ ನಮ್ದು. ಸೊ ನಾವು ಯಾಕೆ ಈ ಪಾಂಡ್ ಮಾಡ್ಕೊಂಡ್ವಿ ಅಂದ್ರೆ, ಫಸ್ಟ್ ಮೈನ್ ಯೂಶಲಿ ಜನರಲಿ ಏನಂತಾರೆ ಅಂದ್ರೆ ನ್ಯಾಚುರಲ್ ಪಾಂಡ್ ಮಾಡಿದ್ರೆ ಬೆಸ್ಟ್ ಅಂತ ಹೇಳ್ತಾರೆ. ಇದಕ್ಕೆ ಇದು ಯಾಕೆ ಮಸಲ್ಸ್ ಕಪ್ಪೆ ಬೆಳೆಯೋದು ನ್ಯಾಚುರಲ್ ವೇ ಅಲ್ವಾ, ಅವಾಗ ನ್ಯಾಚುರಲ್ ಹ್ಯಾಬಿಟೇಟ್ ಕೊಡ್ಬೇಕಂತಾರೆ.
ಹೌದು.
ಇದಕ್ಕೆ ನ್ಯಾಚುರಲ್ ಟಾರ್ಪಲ್ ಇಲ್ದ್ರೆ ಮಾಡಿದ್ರೆ ಬೆಸ್ಟ್ solution actually.
ಹ್ಮ್.
But ನಮ್ಮ ಕಡೆ ವಾಟರ್ ಇರೋದಿಲ್ಲ, ಟಾರ್ಪಲ್ ಎತ್ಬಿಟ್ರೆ ಅಷ್ಟು ಬೇಗ ನಿಲ್ಲೋದಿಲ್ಲ ಅದಕ್ಕೆ ನಾನು ಟಾರ್ಪಲ್ ಹಾಕೊಂಡಿದ್ದೀನಿ.
ಹೌದು.
ಸೊ ಟಾರ್ಪಲ್ ಹಾಕಿ 80 ಬೈ 80 ಯಾಕೆ ಮಾಡ್ಕೊಂಡಿದ್ದೀನಿ ಅಂದ್ರೆ 80 ಫೀಟ್ 85 80 ಫೀಟ್ ಅಲ್ಲಿ 25,000 ಹಾಕೊಬೋದು ನಾನು. ಸೊ ಇನ್ನೂ ಸ್ವಲ್ಪ ಎಕ್ಸ್ಪ್ಯಾಂಡ್ ಮಾಡಕ್ಕಂತ ಹಾಕೊಂಡಿದ್ದೀನಿ, ನೆಕ್ಸ್ಟ್ ಬ್ಯಾಚ್ ಹಾಕೊಬೋದು ಅಂತ ದೊಡ್ಡದಾಗಿ ಹಾಕೊಂಡೆ ನಾನು. ಪ್ಲಸ್ ಇದ್ರ ಜೊತೆಗೆ ನಾನು ಟಾರ್ಪಲ್ ಹಾಕ್ಬಿಟ್ಟು ಬಾಟಮ್ ಲೇಯರ್ ಸಾಯಿಲ್ ಹಾಕಿದ್ದೀನಿ ನಾನು.
ಹ್ಮ್
ಯಾಕೆ ಸಾಯಿಲ್ ಹಾಕೊಂಡೆ ಅಂದ್ರೆ, ನಾನು ಈಗ ಮಸಲ್ಸ್ ಇರುತ್ತಲ್ವಾ, ಮಸಲ್ ವೇಸ್ಟ್ ಬಿಡುತ್ತೆ, ಅಂದ್ರೆ ಅಮೋನಿಯಾ ಕಂಟೆಂಟ್ ರಿಲೀಸ್ ಆಗುತ್ತೆ.
ಹ್ಮ್.
ಬೇರೆ ಟಾರ್ಪಲ್ ಇದ್ದಾಗ ಅಮೋನಿಯಾ ಕಂಟೆಂಟ್ ಬಾಟಮ್ಗೆ ಹೋದಾಗ ಮತ್ತೆ ಸರ್ಕ್ಯುಲೇಟ್ ಇಲ್ಲಿ ಸೆಟ್ಲ್ ಆಗಕ್ಕಾಗಲ್ಲ, ಮತ್ತೆ ಸರ್ಕ್ಯುಲೇಟ್ ಆಗ್ತಾ ಇರುತ್ತೆ. ಸರ್ಕ್ಯುಲೇಟ್ ಆದಾಗ ಏನಾಗುತ್ತೆ, ಆ ವಾಟರ್ ನಾವು ವಾಟರ್ ಅಲ್ಲಿ ಅಮೋನಿಯಾ ಕಂಟೆಂಟ್ ಜಾಸ್ತಿ ಆಗ್ಬಿಡುತ್ತೆ. ಸೊ ಅವಾಗ ನಾವು ವಾಟರ್ ರಿಮೂವ್ ಮಾಡಬೇಕಾಗುತ್ತೆ. ಸೊ ನಾನು ಆ ರಿಮೂವ್ ಮಾಡಬಾರ್ದು, ಮೇಂಟೆನೆನ್ಸ್, ಯಾಕಂದ್ರೆ ಬೇರೆ agriculture ಮಾಡ್ತಿದ್ರೆ ಓಕೆ, ಆ ವಾಟರ್ ರಿಮೂವ್ ಮಾಡೋಕೆ ಯೂಸ್ ಮಾಡ್ತಿತ್ತು, ನನಗೆ ಯೂಸ್ ಆಗಲ್ಲ ಅಂತ ರೀಸನ್ಗೋಸ್ಕರ ಬಾಟಮ್ ಲೇಯರ್ ಸಾಯಿಲ್ ಹಾಕಿದ್ದೀನಿ. ಹಾಕಿದಾಗ ಏನಾಗ್ತಿದೆ, ಆ ರಿಲೀಸ್ ಮಾಡೋ ಅಮೋನಿಯಾ ಬಂದು ಬಾಟಮ್ ಲೇಯರ್ ಅಬ್ಸರ್ವ್ ಆಗ್ತಿದೆ, ಅಮೋನಿಯಾ ಮತ್ತೆ ಸರ್ಕ್ಯುಲೇಟ್ ಆಗ್ತಿಲ್ಲ.
ಓಕೆ.
ಸೊ ನನಗೆ ಅದಕ್ಕೋಸ್ಕರ ನಾನು ಹಾಕೊಂಡಿರೋದು ಸಾಯಿಲ್ ಹಾಕಿರೋದು.
ಇದ್ರೊಳಗೆ ಯಾವುದೇ ಕಪ್ಪೆ ಅಥವಾ ಬೇರೆ ಏನಾದ್ರೂ ಪ್ರಾಣಿಗಳು ಸತ್ರುನು ಆ ಸಾಯಿಲ್ ಇಂದ ಈ ಕಪ್ಪೆ ಚುಪ್ಕಿ ಏನು ಎಫೆಕ್ಟ್ ಆಗಲ್ಲ.
ಹೌದು, ಏನೇ ಅದೇ ಇನ್ ಕೇಸ್ ಏನಾದರೂ ಎಫೆಕ್ಟ್ ಜಾಸ್ತಿ ಸ್ವಲ್ಪ ಅಮೋನಿಯಾ ಕಂಟೆಂಟ್ ಆಗಲಿ, ಈ ಥರ ಕಪ್ಪೆಗಳಾಗಲಿ, ಜಸ್ಟ್ ಏನಾದರೂ ಚಿಕ್ಕಪುಟ್ಟ ವಿಷಯ ಎಫೆಕ್ಟ್ ಆಗೋದಿರ್ತಲ್ಲ ಅಂತ ಅಮೋನಿಯಾ ಕಂಟೆಂಟ್ ರಿಲೀಸ್ ಆಗಿ ಬಾಟಮ್ ಅಬ್ಸರ್ವ್ ಆಗುತ್ತೆ ಅಂತ ನಾನು ಸಾಯಿಲ್ ಹಾಕೊಂಡಿದ್ದೀನಿ.
ಈ ಸೆಟಪ್ ಮಾಡ್ಕೊಂಡಿದ್ದೀರಲ್ಲ, ಇದ್ರಲ್ಲಿ ಇಷ್ಟೇ ದೂರ ಹಾಕೊಬೇಕು ಅಥವಾ ಇಷ್ಟಡಿಯಿಂದ ಇಷ್ಟಡಿಗೆ ಹಾಕೊಬೇಕು ಅಂತ ಏನಾದ್ರೂ ಇದೆಯಾ, ಅಥವಾ ಯಾವ ತರನಾದ್ರೂ ಹಾಕೊಬೋದಾ?
ಇಲ್ಲ ಸರ್, ಆಕ್ಚುಲಿ ನಾನು ಈ ಥರ ರೋಪ್ಸ್ ಕಟ್ಬಿಟ್ಟು ನೆಟ್ಸ್ ಹಾಕಿದ್ದೀನಲ್ಲ, ಒಂದು ನೆಟ್ 10 10 ಹಂಗೆ ಹಾಕೊಂಡಿದ್ದೀನಿ. ಬಟ್ ಸ್ಪೇಸ್ ಅದು ನೆಟ್ಟಲ್ಲಿ ಹಾಕೊಂಡಿದ್ದು ಏನಕ್ಕೆ ಅಂದ್ರೆ ಅದಕ್ಕೆ ಕಂಫರ್ಟಬಲ್ ಇರಲಿ ಅಂತ ಅಷ್ಟೇ. ಸ್ಪೇಸಿಂಗ್ ಏನು ಇಲ್ಲ, ಸ್ಪೇಸಿಂಗ್ ಏನು ಹತ್ರ ಹಾಕೊಬೋದು. ಜನರಲಿ ಏನಂತ ಹೇಳ್ತಾರೆ ಅಂದ್ರೆ ಒಂದು ಸ್ಕ್ವೇರ್ ಫೀಟ್ ಅಲ್ಲಿ 5 ಮಸಲ್ಸ್ ಬಿಡ್ಬೋದು. ಅಂದ್ರೆ ನೀವು ಥಿಂಕ್ ಮಾಡಿ ಎಷ್ಟು ಸ್ಕ್ವೇರ್ ಫೀಟ್ ಎಷ್ಟು ಬಿಡ್ಬೋದು ನಿಮ್ಗೆ ಕ್ಯಾಲ್ಕುಲೇಟ್ ಮಾಡ್ಕೊಬೋದು. ಇದು ಬಂದು ನನ್ನ ಫೇಸ್ ಜಾಸ್ತಿ ಜಾಗ ಇದೆ ಅಂತ ನಾನು ಸ್ಪೇಸಿಂಗ್ ಇಟ್ಕೊಂಡಿದ್ದೀನಿ ಅಷ್ಟೇ.
ಓಕೆ.
ಅಂದ್ರೆ ಒಂದು ಸ್ಕ್ವೇರ್ ಫೀಟ್ 5 ಮಸಲ್ಸ್ ಗಂಟೆ ಬಿಟ್ಕೊಬೋದು ಈಸಿಯಾಗಿ.
ಮಾರ್ಕೆಟಿಂಗ್ ಎಲ್ಲ ಯಾವ ತರ ಮಾಡ್ಕೊಂಡಿದ್ದೀರಾ ಸರ್ ನೀವು?
ಸರ್, ನಾನು ನನ್ನ ಪಲ್ಫ ನಾನು ಮಾಡಿರೋ ಓನ್, ಆಕ್ಚುಲಿ ನಾನು ಪಲ್ಫ ಓನಕ್ಕೆ ಮಾಡ್ಕೊಂಡಿದ್ದೆ, ಯಾರು ಜೊತೆ ಕಾಂಟ್ರಾಕ್ಟ್ ಹಾಕೊಂಡಿಲ್ಲ ನಾನು. ಸೊ ನಾನೇ ಓನಕ್ಕೆ ಇಲ್ಲಿ ತರಿಸ್ಕೊಂಡ್ವಲ್ಲ, ಆಕ್ಚುಲಿ ನಾನು ನನ್ನ ಕಸಿನ್ಸ್ ಇದ್ರು ನನ್ನ ಜೊತೆಗೆ, ಅವರು ನನ್ನ ಜೊತೆಗೆ ಮಾಡಿರೋದು. ಸೊ ನಾವು ತರಿಸ್ಕೊಂಡು ನಾವೇ ಓನಕ್ಕೆ ಮಾಡ್ಬೇಕಂತ ಮಾಡಿದ್ದು. ಸೊ ನಾನು ಸ್ಟಾರ್ಟಿಂಗ್ ಮಸಲ್ಸ್ ಎಲ್ಲ ತಗೊಂಡ್ವಲ್ಲ, ಅವ್ರ ಹತ್ರ ಅವರು ತಗೊಳಕ್ಕೆ ರೆಡಿ ಇರಲಿಲ್ಲ. ನಾವು ಓನ್ಲಿ ಸಪ್ಲೈ ಮಾಡ್ತೀವಿ, ನಮ್ಗೆ ಇಷ್ಟು ನಮ್ಗೆ ಗೊತ್ತಿಲ್ಲ, ನಾವು ಜಸ್ಟ್ ಫಾರ್ಮರ್ಸ್ ಅಂತ ಹೇಳಿದ್ರು ಅವರು. ಸೊ ಅದಾದ್ಮೇಲೆ ಈಗ ಕರೆಂಟ್ಲಿ ಈಗ ನಾನು 1 ಮಂತ್ಗೆ ಹಾರ್ವೆಸ್ಟ್ ಯಾವ ಆಗುತ್ತೆ, 1-2 ಮಂತ್ಸ್ ಹಾರ್ವೆಸ್ಟ್ ಆಗುತ್ತೆ. ಈಗ ಸ್ವಲ್ಪ ಜನಕ್ಕೆ ನಾನೇ ರೀಚ್ ಔಟ್ ಆಗಿ ಕೇಳಿದ್ದಕ್ಕೆ ಅವ್ರು ಆಲ್ರೆಡಿ 2-3 ಬಯರ್ಸ್ ರೆಡಿ ಇದ್ದಾರೆ ತಗೊಳಕ್ಕೆ, ನಮ್ಮ ಪಲ್ಸ್ ಅವ್ರಿಗೆ ರೆಡಿ ಇದ್ದಾರೆ. ಸ್ಯಾಂಪಲ್ಸ್ ನೋಡಿದ್ರು, 2 ಮಂತ್ಸ್ ಆದ್ಮೇಲೆ ನಾವು ತಗೊಂತೀನಿ ಅಂತ ಹೇಳಿದ್ದಾರೆ ನನಗೆ ಆಲ್ರೆಡಿ.
ಓಕೆ.
ಸೊ ನಾವು ಓನಕ್ಕೆ ಮಾಡಿದ್ರೆ ಅಡ್ವಾಂಟೇಜ್ ಏನಂದ್ರೆ ನಾವು ಯಾರು ಬೇಕಾದ್ರೂ ಸೆಲ್ ಮಾಡ್ಕೊಬೋದು. ಸೊ ಪ್ರೈಸ್ಗೂ ನಾವು ಬಾರ್ಗೇನ್ ಮಾಡ್ಕೊಬೋದು. ಅದೇ ಕಾಂಟ್ರಾಕ್ಟರ್ಸ್ ಆದ್ರೆ ಹಂಗಲ್ಲ, ಕಾಂಟ್ರಾಕ್ಟರ್ಸ್ ಅವರೇ ಫಸ್ಟ್ ಅಗ್ರಿಮೆಂಟ್ ಹಾಕೊಂಡು ಹೋಗ್ತಾರೆ, ಈ ಪ್ರೈಸ್ಗೆ ಈ ಪ್ರೈಸ್ಗೆ ಅವ್ರು ನಾವು ಹತ್ರ ತಗೊಬೇಕು, ಈ ಪ್ರೈಸ್ಗೆ ಅವ್ರು ಅಂತ ಬೈ ಬ್ಯಾಕ್ ಮಾಡ್ಕೊಂಡು ಹಾಕೊಂತಾರೆ.
ಯಾರಾದ್ರೂ ರೈತರು ಇದೇ ತರ ಮಾಡ್ಬೇಕು ಅಂದ್ರೆ ಮಾಡಿದ್ರೆ ಲಾಭ ಇದೆಯಾ, ಏನೆಲ್ಲ ಪ್ರಾಬ್ಲಮ್ಸ್ ಬರುತ್ತೆ?
ಹ್ಮ್ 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 ಮಾಡಿದ್ರೆ ಖಂಡಿತ ಪ್ರಾಫಿಟ್ ಇದೆ. ಪ್ರಾಪರ್ ಸೆಟಪ್ ಮಾಡ್ಕೊಬೇಕು. ಪ್ಲಸ್ ಎಲ್ಲಿಂದ ತರ್ಸ್ಕೊಂತೀವಿ ನೋಡಿ, ಕಾಂಟ್ರಾಕ್ಟರ್ ತರ್ಸ್ಕೊಂಡ್ರೆ ನಿಮಗೆ 40 to 55 rupees ಆಗುತ್ತೆ. ಅದೇ ನಂತರ ಓನಕ್ಕೆ ಮಾಡ್ಕೊಂಡ್ರೆ 30 to 35 rupees ಆಗುತ್ತೆ. ಸೊ ಈ ತರ ನೋಡಿ, ಆವಾಗ ಇನ್ವೆಸ್ಟ್ಮೆಂಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಪರ್ಪಸ್ ನೋಡಿದ್ರು 10,000 ಮಸಲ್ಸ್ಗೆ ನಿಮಗೆ ಕಾಂಟ್ರಾಕ್ಟ್ ಹೋದ್ರೆ 5 lakhs ಆಗುತ್ತೆ, ಅದೇ ಓನಕ್ಕೆ ಮಾಡ್ಕೊಂಡ್ರೆ 3 lakhs ಆಗುತ್ತೆ.
ಓಕೆ.
ಸೊ ಆಮೇಲೆ ಸೆಲ್ ಮಾಡೋವಾಗ ಅಷ್ಟೇ ಅವರು 110 ರುಪೀಸ್ ತಗೊಂತಾರೆ ಕಾಂಟ್ರಾಕ್ಟರ್ಸ್, ನಾವೇ ಸೆಲ್ ಮಾಡಿದ್ರೆ 150 ರುಪೀಸ್ ಹೋಗುತ್ತೆ.
ನೀವು ಈ ಕೃಷಿ ಮಾಡ್ಬೇಕು ಅಂತ ಏನು ಅನ್ಕೊಂಡ್ರಿ?
ಸೊ ಸರ್ ಆಕ್ಚುಲಿ ನಾನು ಫುಲ್ ಟೈಮ್ ಜಾಬ್ ITL ಮಾಡ್ತಿದ್ದೀನಿ. ITL full time job ಇದೆ. ಬಟ್ ನಮ್ಮ ಫ್ಯಾಮಿಲೀಸ್ ಎಲ್ಲ ಲೈಕ್ ಫಸ್ಟ್ ನಾವೆಲ್ಲ 15 years ಬ್ಯಾಕಲ್ಲಿ ಫಾರ್ಮಿಂಗ್ ಮಾಡ್ತಿದ್ರು. ಫಾರ್ಮಿಂಗಲ್ಲಿ ಇಂಟ್ರೆಸ್ಟ್ ಇತ್ತು ನನಗೆ ಫಸ್ಟ್. ಸೊ ನಾನೆಲ್ಲ ಸರ್ಚ್ ಮಾಡ್ತಿದ್ದೆ, ಎಲ್ಲ ಯಾವ ಫಾರ್ಮಿಂಗ್ ಚೆಕ್ ಮಾಡಿದ್ರು ಅದಕ್ಕೆ ಬಂಡವಾಳ ಜಾಸ್ತಿ ಇರ್ತಿತ್ತು, ಇಲ್ಲಾಂದ್ರೆ ಲೇಬರ್ ಕಾಸ್ಟ್, ಲೇಬರ್ ಬೇಕೇ ಬೇಕು ಅಂತ ಇರ್ತಿತ್ತು. ಸೊ ಇದು ಸರ್ಚ್ ಮಾಡಿದಾಗ ನನಗೆ ಅಷ್ಟು ಬರ್ಡನ್ ಇರಲಿಲ್ಲ, ಯಾವುದೇ ಲೇಬರ್ ಇಲ್ಲದೆ ಮಾಡೋ ಥರ ಆಯಿತು. ನೋಡಿ ನಾನು ಮಂತ್ಲಿ ನಾನು ಜಾಬ್ ಮಾಡ್ಕೊಂಡೆ, ನಾನು ಕಸಿನ್ ಇದೆ ನನ್ನ ಜೊತೆಗೆ. ಸೊ ಅವರು ನಾನಿಲ್ಲ ಅಂದ್ರೆ ಅವ್ನು ಬಂದು ನೋಡ್ಕೊಂತಾನೆ, ಇಲ್ಲಾಂದ್ರೆ ಜಸ್ಟ್ ಏನು ಚೆಕ್ ಮಾಡೋದು ಅಷ್ಟೇ ಅಲ್ವಾ, ನಮ್ಗೆ ಜಾಸ್ತಿ ಕಷ್ಟ ಆಗ್ತಿಲ್ಲ. ಸೊ ಸ್ವಲ್ಪ ಮೇಂಟೆನೆನ್ಸ್ ಅಲ್ಲಿ ನನಗೆ ಪ್ರಾಫಿಟ್ ಬರುತ್ತೆ ಅಂತ ನಮ್ಮ ಅಮ್ಮ ಇದನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದು.
ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ, ಧನ್ಯವಾದ. ನೋಡುದ್ರಲ್ಲ, ಪಲ್ಸ್ ಫಾರ್ಮಿಂಗ್ ಇಂದ ಉತ್ತಮ ಲಾಭ ಇದೆ, ಯಾವುದೇ ರೀತಿ ನಷ್ಟ ಇಲ್ಲ. ಅಂಡ್ ಇದು ಮೇಂಟೆನೆನ್ಸ್ ಕೂಡ ತುಂಬಾ ಸುಲಭ. ಇದೇ ರೀತಿ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ರೈತ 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 ಅನ್ನ ಕೊಡುವ ದಾತ, ಜೀತ ಜೀತ ಜೀತ.